ಎಲ್ಲ ಪ್ರೀತಿಯ ಒಂಬತ್ತನೇ ತರಗತಿ ಮಕ್ಕಳಿಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರಥಮ ಭಾಷೆ ಕನ್ನಡ ಸಂಕಲನಾತ್ಮಕ ಪರೀಕ್ಷೆ ಎರಡು ಈ ವಿಷಯದ ಕುರಿತು ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರುತ್ತದೆ ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಒಟ್ಟು ಮುಖ್ಯ ಪ್ರಶ್ನೆಗಳು ಹದಿನೈದು ಪ್ರಶ್ನೆಗಳು ಬರ್ತವೆ. ಹಾಗೆ ಒಟ್ಟು ಪ್ರಶ್ನೆಗಳು ನಲವತ್ತೈದು ಪ್ರಶ್ನೆಗಳು ಬರಿಬೇಕಾಗತ್ತೆ ನೀವು. ಒಟ್ಟು ಅಂಕಗಳು ನೂರು ಅಂಕಗಳು ಈ ಪ್ರಥಮ ಭಾಷಾ ಕನ್ನಡಕ್ಕೆ ನಿಗದಿಯಾಗಿರ್ತದೆ. ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು ಕೊಟ್ಟಿರ್ತಾರೆ. ಇದರಲ್ಲಿ ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳೋದಕ್ಕೆ, ಮೂರು ಗಂಟೆ ಬರೆಯೋದಕ್ಕೆ ನಿಮಗೆ ಮೀಸಲಿರ್ತದೆ. ಹಾಗೆ ನೋಡಿ, ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಡಲಾಗ್ತದೆ. ಅಲ್ಲಿ ಒಟ್ಟು ಆರು ಪ್ರಶ್ನೆಗಳು, ಆರು ಅಂಕಗಳು, ಒಂದೊಂದು ಪ್ರಶ್ನೆಗೆ ಒಂದು ಅಂಕದ ರೀತಿಯಲ್ಲಿ. ಎಲ್ಲವೂ ಕೂಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂಥದ್ದೇ. ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ವಿಭಕ್ತಿ ಪ್ರತ್ಯಯ ಇವುಗಳಿಗೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಹಾಗೆ ಮುಖ್ಯ ಪ್ರಶ್ನೆ ಎರಡರಲ್ಲಿ ಸಂಬಂಧೀಕರಿಸಿ ಬರೆಯುವಂಥದ್ದು, ಅಂದರೆ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸರಿ ಸಂಬಂಧ ಸಂಬಂಧಿ ಪದ ಬರೀಬೇಕಾಗ್ತದೆ. ಇಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕ. ಇಲ್ಲೂ ಕೂಡ ವ್ಯಾಕರಣ ಅಂಶಗಳನ್ನು ಕೇಳಲಾಗ್ತದೆ. ಇಲ್ಲಿ ಅಲಂಕಾರ ಮತ್ತು ಛಂದಸ್ಸಿನ ಕುರಿತು ಕೂಡ ಇಲ್ಲಿ ಕೇಳುವ ಸಂದರ್ಭ ಇರುತ್ತದೆ. ಮತ್ತು ಪದಗಳ ಅರ್ಥನೂ ಕೇಳೋ ಕೇಳಬಹುದು. ಮುಂದೆ ಒಂದು ವಾಕ್ಯದ ಪ್ರಶ್ನೆಗಳು ಅಥವಾ ಒಂದು ಅಂಕದ ಪ್ರಶ್ನೆಗಳು, ಮುಖ್ಯ ಪ್ರಶ್ನೆ ಮೂರು. ಇಲ್ಲಿ ಏಳು ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಏಳು ಅಂಕ. ಪಾಠದಿಂದ ನಾಲ್ಕು ಪ್ರಶ್ನೆಗಳು, ಪದ್ಯದಿಂದ ಎರಡು ಪ್ರಶ್ನೆಗಳು, ಪೂರಕ ಪಾಠದಲ್ಲಿ ಒಂದು ಪ್ರಶ್ನೆ ಕೇಳಲಾಗ್ತದೆ. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು, ಅಂದರೆ ಇದು ಎರಡು ಅಂಕದ ಪ್ರಶ್ನೆಗಳು. ಒಟ್ಟು ಹತ್ತು ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಪ್ರತಿ ಪ್ರಶ್ನೆಗೆ ಎರಡು ಅಂಕದಂತೆ ಇಪ್ಪತ್ತು ಅಂಕಗಳು ಒಟ್ಟಿರ್ತದೆ. ಪಾಠದಿಂದ ನಾಲ್ಕು ಪ್ರಶ್ನೆಗಳು, ಪದ್ಯದಿಂದ ಎರಡು ಪ್ರಶ್ನೆಗಳು, ಪೂರಕ ಪಾಠದಿಂದ ನಾಲ್ಕು ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಇದು ಬಹಳ ಬಹಳ ಮುಖ್ಯ. ಇಲ್ಲಿ ಪೂರಕ ಪಾಠದಲ್ಲಿಯೇ ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾರೆ. ನಾಲ್ಕೆರಡು ಎಂಟು ಅಂಕ ಇಲ್ಲಿ ಬರ್ತದೆ. ಒಟ್ಟು ಪೂರಕ ಪಾಠದಿಂದ ಒಂಬತ್ತು ಅಂಕವನ್ನು ಕೇಳಲಾಗ್ತದೆ. ಇಲ್ಲಿ ಎಂಟು, ಇಲ್ಲಿ ಒಂದು ವಾಕ್ಯದ್ದು ಒಂದು. ಮುಂದೆ ಮುಖ್ಯ ಪ್ರಶ್ನೆ ಐದು, ಕವಿಕೃತಿ ಪರಿಚಯ. ಇಲ್ಲಿ ಎರಡು ಪ್ರಶ್ನೆ ಆರು ಅಂಕ. ಪಾಠದಿಂದ ಒಬ್ಬ ಕ ಸಾಹಿತಿಯನ್ನು ಕೇಳ್ತಾರೆ, ಪದ್ಯದಿಂದ ಒಬ್ಬ ಸಾಹಿತಿಯನ್ನು ಕೇಳ್ತಾರೆ. ಇಲ್ಲಿ ನೀವು ಇದಕ್ಕೆ ಆಪ್ಷನ್ ಇರೋದಿಲ್ಲ, ಎರಡನ್ನೂ ಕೂಡ ಬರೀಬೇಕಾಗ್ತದೆ. ಇನ್ನು ಮುಖ್ಯ ಪ್ರಶ್ನೆ ಆರು, ಛಂದಸ್ಸಲ್ಲಿ ಕೇಳ್ತಾರೆ. ಒಂದು ಪ್ರಶ್ನೆ ಮೂರು ಅಂಕ. ಇಲ್ಲಿ ಕಂದ ಕೇಳಬಹುದು ಅಥವಾ ಷಟ್ಪದಿ ಕೇಳಬಹುದು ಅಥವಾ ವೃತ್ತ ಕೇಳಬಹುದು. ಭಾಳ ಸುಲಭವಾಗಿ ಇಲ್ಲಿ ಅಂಕವನ್ನು ಗಳಿಸ್ಕೊಳ್ಬೋದು. ಎರಡು ಸಾಲು ಕೊಟ್ಟರೆ ಕಂದ, ಮೂರು ಸಾಲು ಕೊಟ್ಟರೆ ಷಟ್ಪದಿ. ಅದರಲ್ಲಿ ಮೂರು ಸಾಲಲ್ಲಿ ಮೊದಲನೇ ಸಾಲಲ್ಲಿ ಹದಿನಾಲ್ಕು ಮಾತ್ರೆ ಬಂದರೆ ಅದು ಭಾಮಿನಿ ಷಟ್ಪದಿ, ಮೊದಲನೇ ಸಾಲಲ್ಲಿ ಹ ಇಪ್ಪತ್ತು ಮಾತ್ರೆ ಬಂದರೆ ಅದು ವಾರ್ಧಕ ಷಟ್ಪದಿ. ಇಲ್ಲಿ ವೃತ್ತ ಹೆಚ್ಚಿಗೆ ಕೇಳುವಂಥದ್ದು ಒಂದು ಚಂಪಕಮಾಲಾ ವೃತ್ತ ಕೇಳ್ತಾರೆ, ಇನ್ನೊಂದು ಉತ್ಪಲಮಾಲಾ ವೃತ್ತ. ಅಂದರೆ ಉಳಿದವು ಕೇಳಲ್ಲ ಅಂತಲ್ಲ, ಅವುಗಳನ್ನು ಕೂಡ ಕೇಳಬಹುದು. ಹೆಚ್ಚು ಕೇಳುವಂಥದ್ದು ಚಂಪಕಮಾಲಾ ವೃತ್ತ ಮತ್ತು ಉತ್ಪಲಮಾಲಾ ವೃತ್ತ. ಇದನ್ನು ಗುರುತಿಸೋದು ಹೇಗೆ ಅಂದರೆ, ಚಂಪಕಮಾಲಾ ವೃತ್ತದಲ್ಲಿ ಪ್ರಾರಂಭದಲ್ಲಿ ನಾಲ್ಕು ಲಘುಗಳು ಬರ್ತವೆ, ಉತ್ಪಲಮಾಲಾ ವೃತ್ತದಲ್ಲಿ ಪ್ರಾರಂಭದಲ್ಲಿ ಒಂದು ಗುರು ಬರ್ತದೆ. ಇದನ್ನು ನೀವು ಗಮನದಲ್ಲಿಟ್ಕೊಂಡ್ರೆ ಭಾಳ ಸುಲಭವಾಗಿ ಮೂರು ಅಂಕವನ್ನು ಗಳಿಸ್ಕೊಳ್ಬಹುದು. ಇನ್ನು ಮುಂದೆ ಮುಖ್ಯ ಪ್ರಶ್ನೆ ಏಳು, ಅಲಂಕಾರ. ಇಲ್ಲೂ ಕೂಡ ಒಂದು ಪ್ರಶ್ನೆ ಮೂರು ಅಂಕ ಇರ್ತದೆ. ಇಲ್ಲಿ ಹೆಚ್ಚಿಗೆ ಕೇಳುವಂತಹದ್ದು ಒಂದು ಉಪಮಾಲಂಕಾರ, ಇನ್ನೊಂದು ರೂಪಕಾಲಂಕಾರ, ಇನ್ನೊಂದು ದೃಷ್ಟಾಂತ. ಇದ್ರ ಕಡೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಉಳಿದವು ಕೂಡ ಕೇಳುವ ಸಾಧ್ಯತೆ ಇರ್ತದೆ. ಅರ್ಥಾಂತರ ನ್ಯಾಸ ಮತ್ತು ಉತ್ಪ್ರೇಕ್ಷ ಅಲಂಕಾರ, ಶ್ಲೇಷ ಅಲಂಕಾರ ನಾವು ಕೇಳುವ ಸಾಧ್ಯತೆಗಳು ಕಡಿಮೆ ಇರ್ತದೆ. ಮುಂದೆ ಮುಖ್ಯ ಪ್ರಶ್ನೆ ಎಂಟು, ಗಾದೆ ಮಾತು. ಒಂದು ಪ್ರಶ್ನೆ ಮೂರು ಅಂಕಗಳು. ಇಲ್ಲಿ ಗಾದೆ ಮಾತಿಗೆ ಆಯ್ಕೆಯನ್ನು ಕೊಡ್ತಾರೆ, ಎರಡು ಗಾದೆ ಮಾತು ಕೊಡ್ತಾರೆ. ಅದರಲ್ಲಿ ಒಂದನ್ನು ನೀವು ಆರಿಸ್ಕೊಂಡು ಬರೀಬೇಕಾಗ್ತದೆ. ಭಾಳ ಸುಲಭವಾಗಿ ಇಲ್ಲೂ ಕೂಡ ಮಾರ್ಕ್ಸನ್ನು ಗಳಿಸ್ಕೊಳ್ಬಹುದು. ಆ ಗಾದೆಯ ಮಹತ್ವವನ್ನು ಮೊದಲಲ್ಲಿ ಗಾದೆಯ ಗಾದೆಯ ಕುರಿತು ಒಂದು ಮೂರ್ನಾಲ್ಕು ಸಾಲಲ್ಲಿ ಹೇಳಬೇಕಾಗುತ್ತೆ. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು ಹಾಗೂ ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಈ ರೀತಿ ನಾಲ್ಕೈದು ಸಾಲು ಬರೆದ್ಬಿಟ್ಟು ಕೊನೆಯಲ್ಲಿ ಮತ್ತೆ ಆ ಗಾದೆಯ ಮಹತ್ವವನ್ನು ಕುರಿತು ಬರೀಬೇಕಾಗ್ತದೆ. ಇನ್ನು ಉಳಿದಂತೆ ಒಂಬತ್ತನೇ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಬಹಳ ಬಹಳ ಮುಖ್ಯ. ಇಲ್ಲಿ ಹದಿನೆಂಟು ಅಂಕವನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಒಟ್ಟು ಆರು ಪ್ರಶ್ನೆಗಳಿರ್ತವೆ, ಹದಿನೆಂಟು ಅಂಕಗಳು. ಒಂದು ಪ್ರಶ್ನೆಗೆ ಮೂರು ಅಂಕದಂತೆ. ಪಾಠದಿಂದ ಮೂರು ಪ್ರಶ್ನೆಗಳು, ಪದ್ಯದಿಂದ ಮೂರು ಪ್ರಶ್ನೆಗಳು ಅಥವಾ ಹೇಳಿಕೆಗಳನ್ನು ಕೊಡಲಾಗ್ತದೆ. ಇಲ್ಲಿ ವಿಶೇಷ ಅಂದರೆ ಈ ಸಲ ಏನು ಯಾವ ರೀತಿ ಮಾಡ್ತಾ ಇದ್ದಾರೆ, ಹತ್ತನೇ ತರಗತಿ ಪ್ಯಾಟ್ರನ್ ಥರನೇ ಮಾಡ್ತಾ ಮಾಡ್ತಾ ಇರೋ ಕಾರಣ ಅಭ್ಯಾಸದಿಂದ ಕೇವಲ ಎರಡು ಹೇಳಿಕೆಗಳನ್ನು ತಗೊತಾರೆ. ಒಂದು ಪಾಠದಿಂದ, ಇನ್ನೊಂದು ಪದ್ಯದಿಂದ ತಗೊತಾರೆ. ಇನ್ನು ಉಳಿದವು ನಾಲ್ಕು ಹೇಳಿಕೆಗಳು ಪಾಠ ಪಠ್ಯಪುಸ್ತಕದಿಂದ ಮಧ್ಯದಲ್ಲಿ ತೆಗಿತಾರೆ.
ಹೇಗೆ ಅಂತಂದರೆ, ಪಾಠದ ಮಧ್ಯದಲ್ಲಿರುವಂಥ ಸಾಲುಗಳು ಅಥವಾ ಪುಸ್ತಕದಲ್ಲಿರೋ ಸ ಪದ್ಯದ ಮಧ್ಯದಲ್ಲಿರುವಂಥ ಸಾಲುಗಳನ್ನು ಕೊಟ್ಟು ನಿಮಗೆ ಇಲ್ಲಿ ಕೇಳುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಹೆಚ್ಚು ನೀವು ಪಠ್ಯಪುಸ್ತಕವನ್ನು ಓದಿದರೆ ಈ ಎಲ್ಲ ಪ್ರಶ್ನೆಗಳನ್ನು ಉತ್ತರ ಕೊಟ್ಟು ನೀವು ಅಂಕವನ್ನು ಹದಿನೆಂಟು ಅಂಕವನ್ನು ಗಳಿಸ್ಕೊಳ್ಬಹುದು. ಮುಂದೆ ಹತ್ ಹತ್ತನೇ ಮುಖ್ಯ ಪ್ರಶ್ನೆ ಪದ್ಯಭಾಗ, ನೀವೆಲ್ಲರೂ ಕೂಡ ಬಹಳ ಇಷ್ಟಪಡುವಂಥದ್ದು. ಒಂದು ಪ್ರಶ್ನೆ ನಾಲ್ಕು ಅಂಕ. ಇಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲೂ ಕೂಡ ಆಯ್ಕೆ ಇರ್ತದೆ. ಆಯ್ಕೆ ಇದ್ದರೂ ಕೂಡ ಒಂದೇ ಪದ್ಯದಲ್ಲಿ ಎರಡು ಪ್ಯಾರ ಇರ್ತದೆ. ಯಾವುದಾದ್ರೂ ಒಂದು ಪ್ಯಾರವನ್ನು ನೀವು ಬರೀಬೇಕಾಗತ್ತೆ. ಹಾಗಾಗಿ ಈ ಒಂಬತ್ತನೇ ತರಗತಿಯಲ್ಲಿ ಈಗ ಚಕ್ರಗ್ರಹಣವನ್ನು ಒಂದು ಬಿಟ್ಟು ಉಳಿದಂತೆ ಏಳು ಪದ್ಯಗಳಿದ್ದಾವೆ. ಏಳು ಪದ್ಯಗಳಲ್ಲಿ ಎರಡೆರಡು ಪ್ಯಾರವನ್ನು ಕೊಟ್ಟಿದ್ದಾರೆ ಕಂಠಪಾಠಕ್ಕೆ. ಅದರಲ್ಲಿ ನೀವು ಕನಿಷ್ಠ ಒಂದೊಂದು ಪ್ಯಾರವನ್ನಾದರೂ ನೀವು ಅಭ್ಯಾಸ ಮಾಡಿ ಇಲ್ಲಿ ಬರೀಬೇಕಾಗ್ತದೆ. ಇನ್ನು ಹನ್ನೊಂದನೇ ಮುಖ್ಯ ಪ್ರಶ್ನೆ ಸಾರಾಂಶ, ಪದ್ಯದ ಸಾರಾಂಶವನ್ನು ಕೇಳ್ತಾರೆ. ಒಂದು ಪ್ರಶ್ನೆ ನಾಲ್ಕು ಅಂಕ. ಇಲ್ಲಿ ಯಾವುದಾದ್ರೂ ಒಂದು ಪದ್ಯದ ಸಾಲುಗಳನ್ನು ಕೊಟ್ಬಿಟ್ಟು ಅದಕ್ಕೆ ನೀವು ಸಾರಾಂಶ, ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕಾಗತ್ತೆ. ಬಹಳ ಸುಲಭವಾಗಿ ಇದು ಬರೆಯೋದಕ್ಕಿಂತ ಮೊದಲು ಆ ಪದ್ಯ ಭಾಗವನ್ನು ಯಾವ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ, ಯಾರು ಬರೆದಿದ್ದಾರೆ ಅನ್ನೋದನ್ನು ಇಲ್ಲಿ ಬರೀಬೇಕಾಗತ್ತೆ. ಮತ್ತು ಆ ಸಾಲುಗಳ ಅರ್ಥವನ್ನು ಬರೀಬೇಕು. ಕೊನೆಯಲ್ಲಿ ಅದರಲ್ಲಿರುವಂತಹ ಮೌಲ್ಯ ಯಾವುದು ಎಂಬುದನ್ನು ನೀವು ಗುರುತಿಸಿ ಬರೀಬೇಕಾಗತ್ತೆ. ಇನ್ನು ಹನ್ನೆರಡನೇ ಮುಖ್ಯ ಪ್ರಶ್ನೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರ ಬರೆಯುವಂಥದ್ದು. ಇಲ್ಲಿ ಎರಡು ಪ್ರಶ್ನೆಗಳು, ಒಂದು ಪ್ರಶ್ನೆಗೆ ನಾಲ್ಕು ಅಂಕದಂತೆ ಎಂಟು ಅಂಕಗಳಿರ್ತವೆ. ಪಾಠದಿಂದ ಒಂದು, ಪದ್ಯದಿಂದ ಒಂದು. ಇಲ್ಲೂ ಕೂಡ ಆಯ್ಕೆ ಕೊಡ್ತಾರೆ, ಎರಡು ಪ್ರಶ್ನೆ ಕೊಡ್ತಾರೆ. ಅದು ಕೂಡ ಒಂದೇ ಪಾಠದಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೋಬೇಕು. ಪದ್ಯದಲ್ಲೂ ಕೂಡ ಅಷ್ಟನ್ನು ಆಯ್ಕೆ ಕೊಡ್ತಾರೆ. ಇಲ್ಲೂ ಕೂಡ ಅಷ್ಟೇ ಒಂದೇ ಪದ್ಯದಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡ್ತಾರೆ. ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನೀವು ಆಯ್ಕೆ ಮಾಡಿಕೊಂಡು ಇಲ್ಲಿ ಬರೀಬೇಕಾಗತ್ತೆ. ಇನ್ನು ಹದಿಮೂರನೇ ಮುಖ್ಯ ಪ್ರಶ್ನೆ ಅಪಠಿತ ಗದ್ಯ, ಪ್ಯಾಸೇಜ್ ಬರೆಯುವಂಥದ್ದು. ಇಲ್ಲಿ ಒಂದು ಪ್ರಶ್ನೆ ನಾಲ್ಕು ಅಂಕ, ಅಂದರೆ ಎರಡು ಪ್ರಶ್ನೆಗಳನ್ನ ಕೊಡ್ತಾರೆ. ಒಂದೊಂದು ಪ್ರಶ್ನೆಗೆ ಎರಡೆರಡು ಅಂಕದಂತೆ ನಾಲ್ಕು ಅಂಕಗಳನ್ನ ನಿಗದಿಯಾಗಿರ್ತದೆ. ಬಹಳ ಸುಲಭವಾಗಿ ಗುರುತಿಸ್ಕೊಳ್ಬೇಕು, ಗುರುತಿಸ್ಬೋದು. ಇದು ಗಮನಿಸಿ ನೀವು ಓದ್ಕೊಂಡು ಆ ಪ್ರಶ್ನೆಗೆ ಅಲ್ಲೇ ಉತ್ತರ ಇರ್ತದೆ, ಅದನ್ನು ನೋಡಿ ಬರೀಬೇಕಾಗತ್ತೆ. ಹದಿನಾಲ್ಕನೇ ಮುಖ್ಯ ಪ್ರಶ್ನೆ ಪತ್ರ. ಒಂದು ಪ್ರಶ್ನೆ ಐದು ಅಂಕ ಇರ್ತದೆ. ಇಲ್ಲೂ ಕೂಡ ಆಯ್ಕೆ ಇರ್ತದೆ. ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಅಥವಾ ಖಾಸಗಿ ಪತ್ರ. ನೀವು ಇಲ್ಲಿ ವ್ಯಾವಹಾರಿಕವನ್ನೇ ಆಯ್ಕೆ ಮಾಡಿಕೊಂಡ್ರೆ ಸುಲಭವಾಗಿ ಅಂಕವನ್ನು ಗಳಿಸ್ಬೋದು. ಇನ್ನು ಮುಂದೆ ಹದಿನೈದನೇ ಮುಖ್ಯ ಪ್ರಶ್ನೆ ಪ್ರಬಂಧ. ಇಲ್ಲಿ ಒಂದು ಪ್ರಶ್ನೆ ಐದು ಅಂಕ. ಇಲ್ಲೂ ಕೂಡ ಆಯ್ಕೆ ಕೊಡಲಾಗ್ತದೆ. ಯಾವುದಾದ್ರೂ ಎರಡು ವಿಷಯಗಳನ್ನು ಕೊಟ್ಟಿರ್ತಾರೆ. ಆ ಎರಡು ವಿಷಯಗಳಲ್ಲಿ ನೀವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಪ್ರಬಂಧವನ್ನು ಬರೀತದೆ ಬರಿಬೋದು. ಹೀಗೆ ಒಟ್ಟು ಪಾಠದಿಂದ ಇಪ್ಪತ್ತೆಂಟು ಅಂಕಗಳು, ಪದ್ಯದಿಂದ ಮೂವತ್ತು ಅಂಕ, ಪೂರಕ ಪಾಠದಿಂದ ಒಂಬತ್ತು ಅಂಕ, ವ್ಯಾಕರಣದಿಂದ ಇಪ್ಪತ್ತೊಂಬತ್ತು ಅಂಕಗಳು. ಇಲ್ಲಿ ಪತ್ರ, ಪ್ರಬಂಧ, ಗಾದೆ, ಛಂದಸ್ಸು, ಅಲಂಕಾರ ಎಲ್ಲವೂ ಕೂಡ ಸೇರಿಕೊಂಡು ಇಪ್ಪತ್ತೊಂಬತ್ತು ಅಂಕಗಳು. ಅಪಠಿತ ಗದ್ಯ ನಾಲ್ಕು ಅಂಕಗಳು. ಒಟ್ಟು ನೂರು ಅಂಕಗಳಿಗೆ ಬರೀಬೇಕಾಗತ್ತೆ. ಇದು ನಿಮ್ಮ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರ್ತದೆ. ಎಲ್ಲರಿಗೂ ಶುಭವಾಗಲಿ. ಈ ಮುಂದೆ ಬರುವಂಥ ಎಸ್ ಎ ಟು ಪರೀಕ್ಷೆಯಲ್ಲಿ ಎಲ್ಲರೂ ನೂರಕ್ಕೆ ನೂರು ಅಂಕಗಳು ನಿಮ್ಮ ನಿಮಗೆ ಬರಲಿ ಎಂದು ಆಶಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.